ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ಇವತ್ತು ನಾನು ವರ್ಷಕ್ಕಾಗುವಷ್ಟು ಸಾಂಬಾರು ಪೌಡರ್ನ ಹೇಗೆ ಮಾಡ್ಕೊಳ್ಳೋದು, ಎಷ್ಟು ಎಲ್ಲನೂ ತಗೊಳ್ಳೋದು ಐಟಮ್ನ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪೌಡರ್ ಅಂತೂ. ಒಂದು ದಿನ ನಾವು ಕಷ್ಟಪಟ್ಟು ಮಾಡ್ಕೊಂಡ್ಬಿಟ್ರೆ ವರ್ಷ ಬಿಡೀ ನಾವು ಇಟ್ಕೊಂಡು ಸಾಂಬಾರನ್ನ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಧನಿಯಾ ತೊಗೊಂಡಿದ್ದೀನಿ. ಹಸಿರು ಧನಿಯಾನ ತೊಗೊಳ್ಳಿ, ಚೆನ್ನಾಗಿರೋದು ನೋಡಿಬಿಟ್ಟು. ಹಾಗೆ ಇಲ್ಲಿ ನಾನು ಗುಂಟೂರು ಮೆಣಸಿನ್ಕಾಯಿನೂ ಅಷ್ಟೇ ಒಂದು ಕೆ ಜಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಖಾರದ ಮೆಣಸಿನ್ಕಾಯಿನ ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇದು ಹಾಕಿದ್ರೆ ಖಾರ ಬರುತ್ತೆ ಸಾಂಬಾರು ಪೌಡರು, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಸಾಂಬಾರು. ನೀವು ಕಾಲು ಕೆ ಜಿ ಬೇಕಿದ್ದರೂ ತೊಗೋಬೋದು, ಕಲರ್ ಜಾಸ್ತಿ ಇಷ್ಟ ಇಲ್ಲ ಅಂದರೆ. ಹಾಗೆ ಕಾಲು ಕೆ ಜಿ ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಕಡಲೆಕಾಳಿಲ್ಲ ಅಂದರೆ ನೀವು ಕಾಲು ಕೆ ಜಿ ಕಡಲೆಬೇಳೆನ ಯೂಸ್ ಮಾಡ್ಬೋದು. ಹಾಗೆ ಇಲ್ಲಿ ನಾನು ಮುಕ್ಕಾಲು ಕೆ ಜಿಯಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಜೀರಿಗೆ ಪ್ರಮಾಣನೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಳಿ, ಇದಕ್ಕಿಂತ ಕಮ್ಮಿ ಹಾಕೋಬೇಡಿ. ಸಾಂಬಾರಿಗೆ ಜೀರಿಗೆನೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ನೂರು ಗ್ರಾಮ್ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಹಾಗೆ ಕಾಲು ಕೆ ಜಿ ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ನೂರು ಗ್ರಾಮ್ ಅಷ್ಟು ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ಐವತ್ತು ಗ್ರಾಮ್ ಮೆಂತ್ಯ ತೊಗೊಂಡಿದ್ದೀನಿ. ಹಾಗೆ ಕಾಲು ಕೆ ಜಿ ಹೆಸರು ಬೇಳೆನ ತೊಗೊಂಡಿದ್ದೀನಿ. ಹಾಗೆ ಕಾಲು ಕೆ ಜಿ ತೊಗರಿಬೇಳೆನ ತೊಗೊಂಡಿದ್ದೀನಿ. ಹಾಗೆ ಐವತ್ತು ಗ್ರಾಮ್ ಸಾಸಿವೆನ ತೊಗೊಂಡಿದ್ದೀನಿ. ಹಾಗೆ ಏಳ್ನೂರು ಗ್ರಾಮ್ ಅಷ್ಟು ಅರ್ಶ್ ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ಪುಡಿ ಹಾಕೋಬೇಡಿ, ಈ ಥರ ಕೊಂಬನ್ನೇ ತಗೊಳ್ಳಿ. ಹಾಗೆ ಒಂದು ಗಟ್ಟಿ ಇಂಗು, ಎಲ್ ಜಿ ಇಂಗು ಪ್ಯಾಕೆಟು ತೊಗೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಒಂದು ದೊಡ್ಡ ಕಟ್ಟು ಕರ್ಬೇವಿನ ಸೊಪ್ಪನ್ನು ಒಣಗಿಸಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಎಲ್ಲ ತುಂಬ ಚೆನ್ನಾಗಿ ಒಣಗಿಸ್ಕೋಬೇಕು ನಾವು ಬಿಸಿಲಿನಲ್ಲಿ, ಇಲ್ಲಾಂದರೆ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ, ಘಾಟಾಗುತ್ತೆ. ಅದಕ್ಕಿಂತ ನಾವು ಈ ಥರ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನಾವು ಬೇಸಿಗೆನಲ್ಲಿ ಚೆನ್ನಾಗಿ ಬಿಸಿಲು ಬಿಸಿಲಿರೋ ಟೈಮಲ್ಲಿ ಸಾಂಬಾರು ಪೌಡರ್ನ ಮಾಡಿಸ್ಕೊಂಡ್ರೆ ಸಾಂಬಾರು ಪೌಡರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕೈನಲ್ಲಿ ಮುರಿದ್ರೆ ಪಟ್ಟಂತ ಮುರಿಬೇಕು, ಆ ಥರ ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಿಸಿಟ್ಕೊಳ್ಳಿ. ನೋಡಿ, ಇವಾಗ ಖಾರದ ಮೆಣಸಿನ್ಕಾಯಿನೂ ಅಷ್ಟೇ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಮುರಿದ್ರೆ ಪಟ್ಟಂತ ಮುರಿದೋಗ್ತಿದೆ. ಇದೇ ಥರ ನೀವು ಎಲ್ಲ ಮೆಣಸಿನ್ಕಾಯಿನೂ ಎರಡು ದಿನ ಅಥವಾ ಮೂರು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಳ್ಳಿ. ಈ ಥರ ಒಣಗಿಸ್ಕೊಂಡ್ರೆ ನಾವು ಮೆಣಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಮಾಡ್ಕೋತೀನಿ ಅಂದರೆ ಸ್ವಲ್ಪ ಮಾಡ್ಕೋಬೋದು. ನಾನೇನು ಮೆಣಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೋತಾ ಇಲ್ಲ.
ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಿದೆ. ಇದೇ ಥರ ಎಲ್ಲ ಮೆಣಸಿನ್ಕಾಯಿನ ಒಣಗಿಸಿ ಎತ್ತಿಟ್ಕೊಳ್ಳಿ. ನೋಡಿ, ಇವಾಗ ನಾನು ಹುರ್ಕೊಳ್ಳೋದಿಕ್ಕೆ ಒಂದು ದೊಡ್ಡ ಬಾಣಲಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಇನ್ನೂ ದೊಡ್ಡದು ಪಾತ್ರೆನ ತೊಗೋಬೋದು. ನಾನು ಈ ಥರ ಕಡಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಅಗಲವಾಗಿರೋದನ್ನು ತೊಗೊಳ್ಳಿ. ನೋಡಿ, ಇವಾಗ ಫಸ್ಟಿಗೆ ನಾನು ಕಡಲೆಕಾಳನ್ನು ಹಾಕೋತಾ ಇದ್ದೀನಿ. ಕಡಲೆಕಾಳು ಅಷ್ಟೇ ಸ್ವಲ್ಪ ಲೇಟು ಅದು ರೋಸ್ಟ್ ಆಗೋದು. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ನೀವು ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ, ಪೀಲ್ ಬಿಟ್ಕೊಂಡಂಗೆ ಆಗುತ್ತೆ. ಆ ಥರ ನೀವು ಕಡಲೆಕಾಳನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಸಿಪ್ಪೆ ಎಲ್ಲ ಮೇಲ್ಗಡೆ ಬಿಟ್ಕೋತಾ ಇದೆ. ಈ ಥರ ನೀವು ಕಡಲೆಕಾಳನ್ನು ಚೆನ್ನಾಗಿ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ತುಂಬ ಹೈ ಫ್ಲೇಮಲ್ಲಿ ಹುರ್ಕೋಬೇಡಿ, ತುಂಬ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ನೋಡಿ, ಕಡಲೆಕಾಳನ್ನ ಹುರ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಗಲವಾಗಿರೋ ತಟ್ಟೆಗೆ ಅಥವಾ ಪ್ಲೇಟಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ದೊಡ್ಡದಾಗಿರೋ ಯಾವುದಾದ್ರೂ ನೀವು ಬೋಸಿನ ತೊಗೋತೀನಿ ಅಂದರೆ ಅದನ್ನು ತೊಗೋಬೋದು. ನೋಡಿ, ಇವಾಗ ನೆಕ್ಸ್ಟ್ ನಾನು ತೊಗರಿಬೇಳೆನ ಸುಧಾ ಹಾಕೋತಾ ಇದ್ದೀನಿ. ತೊಗರಿಬೇಳೆನೂ ಅಷ್ಟೇ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನೀವು ಕೈ ಬಿಡಬಾರ್ದು. ಆ ಥರ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟು ನಾನು ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ. ಉದ್ದಿನ ಬೇಳೆನೂ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ಥರನೇ ರೋಸ್ಟ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಕಾಳುಗಳನ್ನ ಸೀಸೋದಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಕೈ ಆಡಿಸ್ತಾ ಈ ಥರ ಹುರ್ಕೋಬೇಕಾಗುತ್ತೆ. ನೋಡಿ, ಇವಾಗ ಉದ್ದಿನ ಕಾಳನ್ನು ಅಷ್ಟೇ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಅಷ್ಟೇ ಅದೇ ಪ್ಲೇಟಿಗೆ ಹಾಕೋತೀನಿ. ನೋಡಿ, ಇವಾಗ ಹೆಸ್ರು ಕಾಳನ್ನು ಹಾಕೋತಾ ಇದ್ದೀನಿ. ಹೆಸ್ರು ಕಾಳನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ನೀವು ಕೈ ಬಿಡಬಾರ್ದು. ಆ ಥರ ನೀವು ಫುಲ್ಲು ಸ್ವಲ್ಪ ಕಲರ್ ಬರೋವರೆಗೂ ನೀವು ಹುರ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಲರ್ ಬಂದಿದೆ. ಸ್ವಲ್ಪ ಬ್ಲರ್ ಬ್ಲರ್ ಥರ ಕಾಣಿಸ್ತಾ ಇದೆ, ಸಾರಿ. ನೋಡಿ, ಇವಾಗ ಅದನ್ನು ಅಷ್ಟೇ ಹೆಸ್ರು ಕಾಳನ್ನು ಹೆಸ್ರು ಬೇಳೆನ ಹುರಿದು ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ನಾನು ಹೆಸ್ರು ಕಾಳನ್ನು ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಅದೇ ಥರ ಹುರ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಕಾಳನ್ನು ಅಷ್ಟೇ ಸೀಸ್ಕೋಬಾರ್ದು. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನೋಡಿ, ಈ ಥರ ನೀವು ಹುರ್ಕೊಂಡು ಇದನ್ನು ಅಷ್ಟೇ ಎಲ್ಲನೂ ಒಂದೇ ಪ್ಲೇಟಿಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಮೆಂತ್ಯನ ಹಾಕೋತಾ ಇದ್ದೀನಿ. ಮೆಂತ್ಯನೂ ಅಷ್ಟೇ, ಮೆಂತ್ಯ ಎಲ್ಲ ಬೇಗ ಹುರ್ಕೋಬೋದು, ತುಂಬ ಏನು ಲೇಟ್ ಆಗೋದಿಲ್ಲ. ಅಲ್ಲ ಅಲ್ಲಿಗೆ ನಾವು ಕಡಲೆಕಾಳು ಮಾತ್ರ ಸ್ವಲ್ಪ ಟೈಮ್ ಹಿಡಿಯೋದು, ಇನ್ನೆಲ್ಲ ಕಾಳುಗಳು ಬೇಗ ನಾವು ಹುರ್ಕೋ ಹುರ್ಕೋಬೋದು. ನೋಡಿ, ಇವಾಗ ಮೆಂತ್ಯನೂ ಹುರ್ಕೊಂಡಾಗಿದೆ. ಒಂದೆರಡು ನಿಮಿಷಕ್ಕೆ ಮೆಂತ್ಯ ಎಲ್ಲ ಹುರ್ಕೋಬೋದು. ನೋಡಿ, ಇವಾಗ ಮೆಣಸನ್ನು ಹಾಕೋತಾ ಇದ್ದೀನಿ. ಮೆಣಸನ್ನು ಅಷ್ಟೇ ನಾವು ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡಬೇಡಿ. ಈಗ ನೋಡಿ, ಮೆಣಸನ್ನು ಹುರ್ಕೋತಾ ಇದ್ದೀನಿ.
ನೋಡಿ, ಇವಾಗ ಸಾಸಿವೆನ ಹಾಕೋತಾ ಇದ್ದೀನಿ. ಮೆಣಸೆಲ್ಲ ಹುರಿದು ಹಾಕ್ಕೊಂಡು ಲಾಸ್ಟಲ್ಲಿ ಸಾಸಿವೆನ ಹಾಕ್ಕೊಳ್ಳಿ. ಸಾಸಿವೆನೂ ಅಷ್ಟೇ ಸ್ವಲ್ಪ ಚಿಟಪಟ ಅಂತ ಸಿಡಿಬೇಕು. ಅಲ್ಲಿವರೆಗೂ ನೀವು ಹುರ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಕಪ್ಪಾಗಿ ಮಾಡ್ಕೋಬೇಡಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸಾಸಿವೆ ಎಲ್ಲ ನೋಡಿ ಚಿಟಪಟ ಅಂತ ಸಿಡಿತಾ ಇದೆ. ಈ ಥರ ನೀವು ಸಾಸಿವೆನ ಹುರ್ಕೊಂಡು ಅದೇ ಪ್ಲೇಟಿಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ನಾನು ಜೀರಿಗೆನ ಜಾಸ್ತಿ ಇರೋದ್ರಿಂದ ಎರಡು ಸಲ ಹಾಕೋತೀನಿ. ನೀವು ಬೇಕಿದ್ರೆ ದೊಡ್ಡ ಪಾತ್ರೆನ ತೊಗೊಂಡಿದ್ರೆ ಒಂದೇ ಸಲ ಹಾಕ್ಕೊಂಡು ಹುರ್ಕೋಬೋದು. ಇದನ್ನು ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಇದನ್ನು ಚಿಟಪಟ ಅಂತ ಸಿಡಿಬೇಕು. ಆ ಥರ ನೀವು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸೀಸಬೇಡಿ. ನೋಡಿ, ಈ ಥರ ಕೈ ಆಡಿಸ್ತಾನೆ ನೀವು ಜೀರಿಗೆನ ಹುರ್ಕೋಬೇಕಾಗತ್ತೆ. ಇಲ್ಲಾಂದರೆ ಮೇಯ್ನ್ ಇಂಗ್ರೀಡಿ ಇಂಗ್ರೀಡಿಯೆಂಟ್ಸು ಸಾಂಬಾರಿಗೆ ಜೀರಿಗೆನೇ. ಅದಕ್ಕೋಸ್ಕರ ನೀವು ಜೀರಿಗೆನ ಮೀಡಿಯಮ್ ಫ್ಲೇಮಲ್ಲಿ ಕೈ ಆಡಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸೀಸೋದಕ್ಕೆ ಹೋಗಬೇಡಿ. ಈಗ ಪುನಃ ಉಳಿದಿರೋ ಜೀರಿಗೆನ ಸುಧಾ ಹಾಕ್ಕೊಂಡು ಅದೇ ಥರ ನಾನು ಎಲ್ಲ ಜೀರಿಗೆನೂ ಹುರ್ಕೊಂಡು ಹಾಕೋತೀನಿ. ನೋಡಿ, ಇವಾಗ ಅರ್ಶಿನದ ಕೊಂಬನ್ನು ಹಾಕ್ಕೊಂಡು ನಾನು ಸ್ವಲ್ಪ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ಅರ್ಶಿನದ ಕೊಂಬನ. ಈ ಥರ ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಕೆಚ್ಚಿಬಿಟ್ಟು ಈ ಥರ ಸ್ವಲ್ಪ ಪುಡಿ ಪುಡಿ ಮಾಡಿ ಹಾಕ್ಕೊಳ್ಳಿ. ತುಂಬ ಏನು ಪುಡಿ ಮಾಡ್ಕೊಂಡು ಮಾಡೋದಕ್ಕೆ ಹೋಗಬೇಡಿ. ನೀವು ಸೊ ಕೆಲವು ಜನ ಕೆಲವರು ಹಾಗೇ ಹುರ್ಕೋತಾರೆ ಅರ್ಶಿನದ ಕೊಂಬನ. ನಾನು ಸ್ವಲ್ಪ ಕೆಚ್ಚಿಬಿಟ್ಟು ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಹುರ್ಕೋಬೋದು ಅಂದ್ಬಿಟ್ಟು ನಾನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಫಸ್ಟೇ ಹುರ್ಕೊಂಡು ಆಮೇಲೇನು ಕೆಚ್ಚಿಬಿಟ್ಟು ಹಾಕೋಬೋದು. ನೀವು ಖಾರದ ಪುಡಿ ಸಾಂಬಾರು ಪುಡಿನ ಮಾಡಿಸುವಾಗ ಯಾವಾಗ್ಲೂ ಅದೇ ಥರ ಜಜ್ಜಿಬಿಟ್ಟು ಹಾಕ್ಕೊಂಡು ಹೋಗಿ. ನೋಡಿ, ಇವಾಗ ಅರಿಶಿನ ಎಲ್ಲ ಹುರ್ಕೊಂಡಾದಮೇಲೆ ನಾನು ಅರ್ಶಿನದ ಕೊಂಬನ್ನು ಕರ್ಬೇವಿನ ಸೊಪ್ಪನ್ನ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಫಸ್ಟೇ ಕರ್ಬೇವಿನ ಸೊಪ್ಪನ್ನ ಒಣಗಿಸ್ಕೊಂಡಿರೋದ್ರಿಂದ ತುಂಬ ಹೊತ್ತೇನು ಹುರ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದು ಒಂದು ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ನೀವೇನಾದರೂ ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡ್ರೆ ಸ್ವಲ್ಪ ನೀವು ಮೀಡಿಯಮ್ ಫ್ಲೇಮಲ್ಲಿ ಕೈ ಆಡಿಸ್ತಾ ಬಾಣಲಿ ಬಿಸಿನಲ್ಲೇ ಕೈ ಆಡಿಸ್ಕೊಂಡು ನೀವು ಕ್ರಿಸ್ಪಿ ಆಗೋವರೆಗೂ ಎಲೆನ ಕರಿಬೇವು ಎಲೆ ಕ್ರಿಸ್ಪಿ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕರ್ಬೇವಿನ ಸೊಪ್ಪನ್ನು ಎಲ್ಲ ಹುರ್ಕೊಂಡಾದಮೇಲೆ ನಾನು ಲಾಸ್ಟಿಗೆ ಧನ್ಯಾನ ಹುರ್ಕೋತಾ ಇದ್ದೀನಿ. ಧನ್ಯಾನೂ ಅಷ್ಟೇ ನಾನು ಒಂದು ಮೂರು ನಾಲ್ಕು ಸಲ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ದೊಡ್ಡ ಪಾತ್ರೆ ಇದ್ದರೆ ಒಂದು ಸಲ ಅಥವಾ ಎರಡು ಸಲ ನೀವು ನೀಟಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಧನ್ಯಾನೂ ಹುರಿವಾಗಲೂ ಅಷ್ಟೇ ನೀವು ಮೀಡಿಯಮ್ ಫ್ಲೇಮಲ್ಲೇ ಬೇಗ ಸೀದೋಗ್ಬಿಡುತ್ತೆ ಅದು. ನೋಡಿಕೊಂಡು ನೀವು ಮೀಡಿಯಮ್ ಫ್ಲೇಮಲ್ಲಿ ಕೈ ಆಡಿಸ್ತಾನೆ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ನಾವು ಆ ಕ ಆ ಕಡೆ ಈ ಕಡೆ ಏನಾದರೂ ತಿರುಗ್ಬಿಟ್ರೂ ಸೀದೋಗ್ಬಿಡುತ್ತೆ. ನೋಡಿಕೊಂಡು ನೀವು ನಿಧಾನವಾಗಿ ಕೈ ಆಡಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ ಧನ್ಯಾನ. ಧನ್ಯಾನೂ ಅಷ್ಟು ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ, ಚೆನ್ನಾಗಿ ಒಣಗಿದೆ. ಆದ್ರೂ ನಾವು ನಾವು ಧನ್ಯಾನ ಸ್ವಲ್ಪ ಹುರ್ಕೋಬೇಕಾಗುತ್ತೆ, ಈ ಥರ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಆವಾಗ ಸಾಂಬಾರ್ ಪೌಡರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಧನ್ಯಾನ ಎಲ್ಲನೂ ಹುರಿದು ನಾನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಜೀರಿಗೆನ ಎಲ್ಲ ಕಾಳುಗಳು ಎಲ್ಲ ಹುರಿದು ಇಟ್ಕೊಂಡಿದ್ನೆಲ್ಲ ಪ್ಲೇಟ್ಗೆ ಹಾಕ್ಕೊಂಡು ಅದೆಲ್ಲ ಫುಲ್ಲು ನಾನು ಹಾಕೋತಾ ಇದ್ದೀನಿ.
ಹಾಗೆ ಕರಿಬೇವಿನ ಸೊಪ್ಪನ್ನ ಹುರಿದು ಬೇರೆ ಪ್ಲೇಟಿಗೆ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಸುಧಾ ನಾನು ಹಾಕೋತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಅಗಲವಾಗಿರೋ ಪಾತ್ರೆನ ತೊಗೊಂಡ್ರೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಲಾಸ್ಟಿಗೆ ನಾನು ಹಿಂಗನ್ನ ಹಾಕೋತಾ ಇದ್ದೀನಿ. ಹಿಂಗನ್ನ ನಾನು ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆ ಒಂದು ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಈ ಗಟ್ಟಿ ಹಿಂಗನ್ನ ಸ್ವಲ್ಪ ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಅರ್ಧ ನಿಮಿಷ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಸ್ವಲ್ಪ ಉಬ್ಬಿದಾಗುತ್ತೆ. ಈ ಥರ ಫ್ರೈ ಮಾಡಿಕೊಂಡು ಹಿಂಗನ್ನು ಸುಧಾ ನಾನು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಿದೆ. ನೋಡಿ, ಇದನ್ನು ನೀವು ಮೆಣಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು.
ನಾನೇನು ಡ್ರೈ ರೋಸ್ಟ್ ಮಾಡ್ಕೋತಾ ಇಲ್ಲ, ಸ್ವಲ್ಪ ಘಾಟಾಗುತ್ತೆ, ನನಗೂ ಸ್ವಲ್ಪ ಘಾಟು ಆಗೋದಿಲ್ಲ ಅಂತಂದ್ಬಿಟ್ಟು ಮೆಣಸಿನ್ಕಾಯಿನ ನಾನೇನು ಡ್ರೈ ರೋಸ್ಟ್ ಮಾಡ್ಕೋತಾ ಇಲ್ಲ. ನೀವು ಬೇಕಿದ್ದರೆ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಒಣಗಿಸಿದ್ರೆ ಸಾಕಾಗುತ್ತೆ, ಏನು ಡ್ರೈ ಡ್ರೈ ರೋಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಮೆಣಸಿನ್ಕಾಯೆಲ್ಲ ನೋಡಿ ಪಟ್ ಅಂತ ಮುರಿದೋಗ್ತಿದೆ. ಈ ಥರ ಚೆನ್ನಾಗಿ ನೀವು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಯಾವಾಗಲೂ ಸಾಂಬಾರು ಪೌಡರ್ನ ಚೆನ್ನಾಗಿ ಬಿಸಿಲಿರೋ ಟೈಮಲ್ಲಿ ಮಾಡಿಸ್ಕೊಂಡ್ರೆ ಸಾಂಬಾರು ಪೌಡರು ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಈ ಥರ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಿಸ್ಕೋಬೋದು. ನೋಡಿ, ಇವಾಗ ಒಣಗಿರೋ ಮೆಣಸಿನ್ಕಾಯಿ ಎಲ್ಲ ನಾನು ಒಂದು ಪ್ಲಾಸ್ಟಿಕ್ ಚೀಲ ಇರುತ್ತೆ ನೋಡಿ, ಆ ಪ್ಲಾಸ್ಟಿಕ್ ಚೀಲಕ್ಕೆ ಹಾಕೊಳ್ಳಿ. ಮೆಣಸಿನ್ಕಾಯೆಲ್ಲ ಚೆನ್ನಾಗಿ ಒಣಗಿರೋದ್ರಿಂದ ನಾವು ಈ ಥರ ಚೀಲಕ್ಕೆ ಹಾಕ್ಕೊಂಡು ಎಲ್ಲನೂ ಎಲ್ಲ ಮೆಣಸಿನ್ಕಾಯಿನೂ ಹಾಕ್ಕೊಳ್ಳಿ. ನೋಡಿ, ನಾನು ಮೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎಲ್ಲನೂ ಅಷ್ಟೇ ನಾನು ಚೆನ್ನಾಗಿ ಚೀಲಕ್ಕೆಲ್ಲ ಫುಲ್ಲು ಹಾಕ್ಕೊಂಡು ನೋಡಿ ಈ ಥರ ಒಂದು ಕೋಲನ್ನ ತೊಗೊಂಡು ಈ ಥರ ಜಜ್ಕೊಂಡ್ರೆ ನಾವು ಮೆಣಸಿನ್ಕಾಯಿ ಎಲ್ಲ ಬೇಗ ಪುಡಿ ಪುಡಿ ಆಗುತ್ತೆ, ಘಾಟುನೂ ಆಗೋದಿಲ್ಲ, ಬೇಗ ಪುಡಿ ಮಾಡ್ಕೋಬೋದು ನಾವು. ಯಾವುದಾದ್ರೂ ನಾವು ಬೋಸಿನಲ್ಲಿ ಮಾಡ್ಕೊಳ್ಳೋದಾದರೆ ಓಪನ್ನಾಗಿ ಘಾಟಾಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ನಾವು ಮೆಣಸಿನ್ಕಾಯಿನ ಪುಡಿ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಕೆಚ್ಬಿಟ್ಟು ನಾನು ಪುಡಿ ಮಾಡ್ಕೋತೀನಿ. ಮೆಣಸಿನ್ಕಾಯಿನ ಪುಡಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಪುಡಿಯಾಗಿರುತ್ತೆ ಅಂತಂತ. ನಿಮಗೆ ಬೇಕು ಅಂದರೆ ನೀವು ಜಾಸ್ತಿ ಇನ್ನೂ ಪುಡಿ ಮಾಡ್ಕೋಬೋದು. ನಾವು ಮಿಲ್ಲಿಗೆ ತೊಗೊಂಡೋಗೋದ್ರಿಂದ ಈ ಥರ ಪುಡಿ ಮಾಡಿ ತೊಗೊಂಡೋದ್ರೆ ತುಂಬ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಪುಡಿಯಾಗಿದೆ ಅಂತ. ಈಗ ಪುಡಿ ಮಾಡಿರೋ ಮೆಣಸಿನ್ಕಾಯಿ ಎಲ್ಲ ಫುಲ್ಲು ನಾನು ಅದೇ ಬೋಸಿಗೆ ಹಾಕೋತಾ ಇದ್ದೀನಿ. ಈ ಥರ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ಫುಲ್ಲು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಾಳುಗಳು, ಮೆಣಸಿನ್ಕಾಯಿ, ಧನಿಯಾ ಎಲ್ಲ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮಿಲ್ಗೆ ಹೋಗಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ನೋಡಿ, ಮಿಲ್ ಮಾಡಿಸ್ಕೊಂಡು ಬಂದು ಚೆನ್ನಾಗಿ ನಾನು ಜರಡಿ ಇಟ್ಕೊಂಡು ಒಂದು ಪ್ಲೇಟಿಗೆ ಆರೋದಕ್ಕೆ ಇಟ್ಟಿದ್ದೀನಿ. ಅದು ಸುಡ್ತಾ ಇರುತ್ತೆ ಸಾಂಬಾರು ಪೌಡರು. ಸ್ವಲ್ಪ ಹೊತ್ತು ನೀವು ಈ ಥರ ಒಂದೆರಡು ಅವರು ಆರೋದಕ್ಕೆ ಒಂದು ಯಾವುದಾದ್ರೂ ಪೇಪರ್ನ ಹಾಸ್ಬಿಟ್ಟು ಆರೋದಕ್ಕೆ ಬಿಡಿ. ನೋಡಿ, ನಾನು ಜರಡಿ ಆಡಿಬಿಟ್ಟು ಆರೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಒಂದೆರಡು ಅವರು ಆರೋದಕ್ಕೆ ಹೀಗೆ ಬಿಟ್ಬಿಡಿ. ಬಿಸಿನಲ್ಲೇ ನೀವು ಯಾವುದೇ ಕಾರಣಕ್ಕೂ ಬಾಕ್ಸ್ಗೆ ಹಾಕ್ಕೊಂಡು ತುಂಬ್ಕೋಬೇಡಿ. ನೋಡಿ, ಇವಾಗ ಲಾಸ್ಟಿಗೆ ನಾನು ಖಾರದ ಪುಡಿ ಎಲ್ಲ ಸಾಂಬಾರು ಪೌಡರ್ನ ಮಾಡಿಸಾದ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ನಾನು ಒಂದು ಕಾಲು ಕೆ ಜಿಯಷ್ಟು ಅಕ್ಕಿನ ತೊಗೊಂಡೋಗಿದ್ದೆ. ಈ ಥರ ಯಾವಾಗಲೂ ನೀವು ಸಾಂಬಾರು ಪೌಡರ್ ಮಾಡಿಸ್ಕೊಳ್ಳುವಾಗ ಅಕ್ಕಿನ ತೊಗೊಂಡೋಗಿ ಲಾಸ್ಟಲ್ಲಿ ನಾವು ಮಿಲ್ ಮಾಡಿಸುವಾಗ ಅಲ್ಲೇ ಹಿಟ್ಟೆಲ್ಲ ಸಾಂಬಾರು ಪೌಡರೆಲ್ಲ ಕಚ್ಕೊಂಡಿರುತ್ತೆ. ಈ ಥರ ನಾವು ಅಕ್ಕಿನ ತೊಗೊಂಡೋದ್ರೆ ಉಳಿದಿರೋ ಸಾಂಬಾರು ಪೌಡರೆಲ್ಲ ಚೆನ್ನಾಗಿ ಮಿಲ್ಲಲ್ಲಿ ಹಾಕಿದಾಗ ಸಾಂಬಾರು ಪೌಡರ್ ಕಚ್ಕೊಂಡಿರೋ ಸಾಂಬಾರು ಪೌಡರೆಲ್ಲ ಬಂದುಬಿಡುತ್ತೆ. ನೋಡಿ, ಎಷ್ಟು ಕಾಲು ಕೆ ಜಿಯಷ್ಟು ಸಾಂಬಾರು ಪೌಡರು ಇರುತ್ತೆ ಅಂತ. ನೋಡಿ, ಈ ಥರ ಅಕ್ಕಿನ ತೊಗೊಂಡೋಗಿ ಯಾವಾಗ್ಲೂ ನೋಡಿ ಅಕ್ಕಿನ ತೊಗೊಂಡೋಗಿ ಈ ಥರ ಅದನ್ನು ಅಷ್ಟೇ ಸ್ವಲ್ಪ ಜರಡಿ ಆಡ್ಕೊಳ್ಳಿ ಚೆನ್ನಾಗಿ. ಈ ಅಕ್ಕಿನ ನೀವು ಯಾವುದೇ ವೆಜಿಟೇಬಲ್ ಪಲಾವು, ಬಿಸಿ ಬಿಸಿಬೇಳೆಬಾತು ಯಾವುದನ್ನು ಮಾಡಿದ್ರು ನೀವು ಈ ಅಕ್ಕಿನ ಯೂಸ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಏನು ವೇಸ್ಟ್ ಆಗೋದಿಲ್ಲ. ನೋಡಿ, ಅದನ್ನು ಅಷ್ಟೇ ಚೆನ್ನಾಗಿ ನಾನು ಜರಡಿ ಇಟ್ಕೊಂಡು ಆರೋದಕ್ಕೆ ಬಿಡ್ತೀನಿ. ಒಂದೆರಡು ಅವರ್ ಬಿಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ಫುಲ್ಲೆಲ್ಲ ಸಾಂಬಾರು ಪೌಡರೆಲ್ಲ ತಣ್ಣಗಾದ್ಮೇಲೆ ನೀವು ಬಾಕ್ಸ್ಗೆ ಹಾಕ್ಕೊಂಡು ತುಂಬಿಕೊಂಡು ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು.
ನೋಡಿ, ಸಾಂಬಾರು ಪೌಡರೆಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ನಾನು ಲಾಸ್ಟಿಗೆ ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನಾನು ಹಸಿ ಕರಿಬೇವಿನ ಸೊಪ್ಪನ್ನ ಸುಧಾ ಹಾಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀವು ಬಾಕ್ಸಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ವರ್ಷವಿಡೀ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಸಾಂಬಾರು ಪೌಡರ್ ಏನೂ ಆಗೋದಿಲ್ಲ. ಒಂದು ವರ್ಷ ಎರಡು ವರ್ಷನಾದರೂ ನಾವು ಇಟ್ಕೋಬೋದು. ನೋಡಿ, ಇವಾಗ ಸಾಂಬಾರು ಪೌಡರ್ ರೆಡಿಯಾಗಿದೆ. ಇಷ್ಟೇ ಫ್ರೆಂಡ್ಸ್, ತುಂಬ ನಾವು ಒಂದು ದಿನ ಕಷ್ಟಪಟ್ಟರೆ ವರ್ಷವಿಡೀ ನಾವು ಸಾಂಬಾರು ಪೌಡರ್ನ ಇಟ್ಕೊಂಡು ಮಾಡಿಕೊಂಡು ಸಾಂಬಾರನ್ನ ಮಾಡ್ಕೋಬೋದು. ನಿಮಗೇನಾದರೂ ಈ ಸಾಂಬಾರು ಪೌಡರ್ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮಗೆ ಯಾವುದೇ ರೆಸಿಪಿ ವಿಡಿಯೋ ಬೇಕು ಅಂದರೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಮಾಡಿ ತಿಳಿಸ್ತೀನಿ. ಇದೇ ತರಹ ನೆಕ್ಸ್ಟ್ ರೆಸಿಪಿ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye friends.